ಸಾಹಿತ್ಯದ ಬೆಳವಣಿಗೆಗೆ ದಾನಿಗಳ ಸಹಕಾರದ ಅಗತ್ಯವಿದೆ.
ಬಂದಿರುವಂತಹ ಎಲ್ಲ ಪತ್ರಕರ್ತ ಮತ್ತು ಮಾಧ್ಯಮ ಮಿತ್ರರಿಗೆ ನನ್ನ ಕೊಡವ ಮಕ್ಕಳ ಕೂಟದ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ.
ಬರಹಗಾರರನ್ನು ಪ್ರೋತ್ಸಾಹಿಸಲು ದಾನಿಗಳು ಸ್ವಯಂ ಪ್ರೇರಿತರಾಗಿ ಮುಂದೆ ಬರಬೇಕು ಎಂದು ಕೊಡವ ಮಕ್ಕಡ ಕೂಟದ ಅಧ್ಯಕ್ಷ ಬೊಳ್ಳಜಿರ ಬಿ ಅಯ್ಯಪ್ಪ ಕರೆ ನೀಡಿದ್ದಾರೆ.
ಈ ದಿನ ಕೊಡವ ಮಕ್ಕಳ ಕೂಟದ ವತಿಯಿಂದ 92ನೇ ಪುಸ್ತಕ ಅಮ್ಮಾಟಂಡ ವಿಂಧ್ಯ ದೇವಯ್ಯನವರು
ನಗರದ ಪತ್ರಿಕಾಭವನದಲ್ಲಿ ನಡೆದ ಲೇಖಕಿ ಅಮ್ಮಾಟಂಡ ವಿಂದ್ಯಾ ದೇವಯ್ಯ ಅವರು ಬರೆದಿರುವ ಕೊಡವ ಮಕ್ಕಳ ಕೂಟದ 92ನೇ ಪುಸ್ತಕ ಕೊಯ್ತ ಮುತ್ ಬಿಡುಗಡೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಕೊಡಗು ಜಿಲ್ಲೆಯಲ್ಲಿ ಸಾಕಷ್ಟು ಉತ್ಸಾಹಿ ಬರಹಗಾರರಿದ್ದಾರೆ. ಇವರುಗಳ ಪುಸ್ತಕಗಳನ್ನು ಹೊರತರುವ ಮೂಲಕ ಪ್ರೋತ್ಸಾಹ ನೀಡುವ ಅಗತ್ಯವಿದೆ. ಈ ಕೆಲಸವನ್ನು ಕೊಡವ ಮಕ್ಕಳ ಕೂಟ ಮಾಡಿಕೊಂಡು ಬರುತ್ತಿದ್ದು, ಕೊಡವ ಸೇರಿದಂತೆ ವಿವಿಧ ಭಾಷೆಗಳ 92 ಪುಸ್ತಕಗಳನ್ನು ಸಾಹಿತ್ಯ ಕ್ಷೇತ್ರಕ್ಕೆ ನೀಡಿದ ತೃಪ್ತಿಯಿದೆ. ಕೂಟದ 100ನೇ ಪುಸ್ತಕವನ್ನು ಆಗಸ್ಟ್ 17ರಂದು ಬಿಡುಗಡೆ ಮಾಡಲು ನಿರ್ಧರಿಸಲಾಗಿದೆ ಎಂದರು.
ಅವರು ಬೇರೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬರೀತಾ ಇದ್ರು, ತುಂಬಾ ಆಕ್ಟಿವ್ ಆಗಿ ಬರೀತಾ ಇದ್ರು. ಆದರೆ ಪುಸ್ತಕ ರೂಪದಲ್ಲಿ ಇದು ಅವರ ಪ್ರಥಮ ಪುಸ್ತಕವಾಗಿದೆ. ಅದು ಇವತ್ತು ಲೋಕಾರ್ಪಣೆ ಆಗ್ತಿರೋದು ಎಲ್ಲರಿಗೂ ಒಂದು ಖುಷಿಯ ವಿಷಯ, ವಿಶೇಷವಾಗಿದೆ. ಮತ್ತು ಇದು ಕೊಡವ ಮಕ್ಕಳ ಕೂಟದ 92 ಪುಸ್ತಕವಾಗಿದೆ, 92ನೇ ಪುಸ್ತಕ ಆಗಿದೆ. 100ನೇ ಪುಸ್ತಕಕ್ಕೆ ನಾವು ಈಗಾಗಲೇ ಹಲವು 100 ಬರಹಗಳನ್ನು ತಂದು ಒಂದು ಪುಸ್ತಕವನ್ನು ಮಾಡಬೇಕು ಅಂತೇಳಿ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಅದು ಸುಮಾರು ಆಗಸ್ಟ್ 17ಕ್ಕೆ ಪುಸ್ತಕ ಲೋಕಾರ್ಪಣೆ ಆಗೋದಕ್ಕೆ ನಾವು ತಯಾರಿ ಹಂತದಲ್ಲಿದೆ. ಇಲ್ಲಿ ಪತ್ರಕರ್ತ ಮತ್ತು ಮಾಧ್ಯಮ ಮಿತ್ರರು ಸಹ ಇದ್ದೀರಾ. ನೀವು ಸಹ ಸಮಾಜಕ್ಕೆ ಸಂಬಂಧಪಟ್ಟಂತಹ, ಕೊಡುಗೆಗೆ ಸಂಬಂಧಪಟ್ಟಂತಹ ಒಂದು ಬರಹಗಳನ್ನು ಸಹ ಕೊಟ್ಟರು ಸಹ ನಾವು ಅದನ್ನ ಪ್ರಕಟಣೆ ಮಾಡಲಿಕ್ಕೆ ಸುಲಭ ಆಗುತ್ತೆ ಅಂತೇಳಿ ಈ ಮುಖಾಂತರ ವಿನಂತಿಸ್ಕೊಳ್ತೀನಿ. ಈಗ ವೇದಿಕೆಯಲ್ಲಿರುವಂತಹ
ಕೊಯ್ತಮುತ್ ಕೊಡವ ಪುಸ್ತಕದ ಲೇಖಕಿ ಅಮ್ಮಾಟಂಡ ವಿಂದ್ಯಾ ದೇವಯ್ಯ ಮಾತನಾಡಿ, ಹೆಣ್ಣು ಮಕ್ಕಳಿಗೆ ಸಮಾನ ಅವಕಾಶಗಳನ್ನು ಕಲ್ಪಿಸಿದಾಗ ಮಾತ್ರ ಸಮಾಜದ ಮುಖ್ಯವಾಹಿನಿಯಲ್ಲಿ ಗುರುತಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ವಿವಾಹಿತ ಮಹಿಳೆಯರು ಸಾಧನೆ ತೋರಲು ಪತಿ ಹಾಗೂ ಕುಟುಂಬಸ್ಥರು ಸಹಕಾರ ನೀಡುವ ಅಗತ್ಯವಿದೆ ಎಂದರು. ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಸಮಾಜ ಸೇವಕಿ ಅಮ್ಮಂಡ ಕಿಟ್ಟಿ ಬೆಳ್ಯಪ್ಪ, ಸಮಾಜ ಸೇವಕಿ ಬೈರೇಟಿರ ಗಿರಿಜಾ ಅಯ್ಯಪ್ಪ ಮಾತನಾಡಿದರು. ಸಮಾಜ ಸೇವಕರಾದ ಕೇಕಡ ಯಶೋಧ ಕಾವೇರಪ್ಪ ಹಾಗೂ ನೆರವಂಡ ಅನಿತಾ ಚರ್ಮಣ ಉಪಸ್ಥಿತರಿದ್ದರು.
ನನ್ನ ಈ ಪುಸ್ತಕದ ಬಿಡುಗಡೆಗೆ ಹಣಕಾಸಿನ ಸಹಾಯವನ್ನು ಮಾಡಿ ನನಗೆ ಪ್ರೋತ್ಸಾಹವನ್ನು ನೀಡಿರುವಂತಹ ಬೊಳ್ಳಜಿರ ಅಯ್ಯಪ್ಪನವರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ಮತ್ತು ಅದರ ಜೊತೆಗೆ ಯಮುನಾ ಅಯ್ಯಪ್ಪನವರಿಗೂ ಸಹ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನನಗೆ ಚಿಕ್ಕ ವಯಸ್ಸಿನಿಂದ ಸಾಹಿತ್ಯ ಕ್ಷೇತ್ರದಲ್ಲಿ ಆಸಕ್ತಿ ಇದ್ದು, ಅದರಲ್ಲಿ ಕೊಡವ ಭಾಷೆಯಲ್ಲಿ ಜಾಸ್ತಿ ನಾನು ತುಂಬ ಇಂಟ್ರೆಸ್ಟನ್ನು ಹೊಂದಿದ್ದರಿಂದ ನಾನು ಕತೆ, ಕವನ, ಚುಟುಕಗಳನ್ನು ಅದರಲ್ಲೇ ಬರಿತಾ ಇದ್ದೆ. ಅದನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ನಾನು ಹಾಕ್ತಾ ಇದ್ದೆ. ಇದನ್ನು ಓದಿದ ಅನೇಕರು ನನಗೆ ಪುಸ್ತಕ ರೀತಿಯಲ್ಲಿ ಅದನ್ನು ಹೊರತರಲು ಹೇಳಿದರು. ಆದರೆ ನನಗೆ ದಾನಿಗಳ ಕೊರತೆ ಇದ್ದಿದ್ದರಿಂದ ನಾನು ಅದನ್ನು ಆವಾಗ ಮಾಡೋಕ್ಕಾಗಲಿಲ್ಲ. ಅಂತಹ ಸಂದರ್ಭದಲ್ಲಿ ನನ್ನ ಬರಹಗಳನ್ನು ಓದಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದಂತಹ ಶ್ರೀಯುತ ಶಕ್ತಿ ಪತ್ರಿಕೆಯ ಸಂಪಾದಕರಾದ ಅನಂತಶಯನ ಸರ್ ಅವರು ಸ್ವತಃ ಅವರೇ ಖುದ್ದಾಗಿ ಬೊಳ್ಳಜಿರ ಅಯ್ಯಪ್ಪನವರನ್ನು ಕೇಳಿಕೊಂಡಾಗ ಸ್ವತಃ ಅಯ್ಯಪ್ಪನವರು ನನ್ನ ಪುಸ್ತಕವನ್ನು ಬಿಡುಗಡೆ ಮಾಡೋದಕ್ಕೆ ಮುಂದಾಗಿರ್ತಾರೆ. ಈ ಸಂದರ್ಭದಲ್ಲಿ ನಾನು ಅನಂತ ಶಯನ ಸರ್ ಅವರನ್ನು ನೆನೆಯುತ್ತಾ ಅವರಿಗೂ ಸಹ ನಾನು ನನ್ನ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಹಾಗೆ ಒಂದು ಮದುವೆಯಾದ ಹೆಣ್ಣು ಏನಾದರೂ ಒಂದು ಅಚೀವ್ಮೆಂಟನ್ನು ಮಾಡಬೇಕು ಅಂತಂದರೆ ಅವಳ ಗಂಡ ಅಲ್ಲಿ ಅವಳಿಗೆ ಏನೊಂದು ಪ್ರೋತ್ಸಾಹವನ್ನು ಕೊಟ್ಟರೆ ಮಾತ್ರ ಆಗೋದು. ನನ್ನ ಪ್ರತಿ ಹೆಜ್ಜೆಯಲ್ಲೂ ನನಗೆ ಪ್ರೋತ್ಸಾಹವನ್ನು ಕೊಟ್ಟಿರುವಂತಹ ನನ್ನ ಗಂಡನಾಗಿರುವಂತಹ ಅಮ್ಮಟಂಡ ದೇವೇನವರಿಗೂ ಸಹ ನಾನು ಧನ್ಯವಾದವನ್ನು ಸಲ್ಲಿಸ್ತೇನೆ. ಮತ್ತು ನಾನು ಈ ಪುಸ್ತಕದಲ್ಲಿ ನನ್ನ ಏನು ನಮ್ಮ ದೈನಂದಿನ ಜೀವನದಲ್ಲಿ ಏನು ನಡೆಯುವಂತಹ ಘಟನೆಗಳು, ಆಗು ಹೋಗುಗಳನ್ನು ಕವನ ರೂಪದಲ್ಲಿ ನಾನು ಬರೆದಿರುತ್ತೇನೆ. ಇದು ಇಂದಿನ ಸಮಾಜದಲ್ಲಿ ನಡೆಯುತ್ತಿರುವಂತಹ ವಿಚಾರಗಳನ್ನು ಒಳಗೊಂಡಿದ್ದು, ಪುಸ್ತಕವನ್ನು ಓದಿದವರು ಇದರಿಂದ ಮಾಹಿತಿಗಳನ್ನು ಪಡೆದುಕೊಂಡು ಅಟ್ಲೀಸ್ಟ್ ಅವರಲ್ಲಿ ಕೆಲವೊಂದು ಬದಲಾವಣೆಗಳನ್ನು ಅವರು ತರ್ತಾರೆ, ತಗೊಳ್ತಾರೆ ಅಂತ ಹೇಳುವಂಥದ್ದು ನಿರೀಕ್ಷೆಯಲ್ಲಿದ್ದೀನಿ ನಾನು. ಹಾಗೆ ಇನ್ನು ಮುಂದೆ ಸಹ ಸಮಾಜದಲ್ಲಿ ನಡೀತಿರುವಂತಹ ಘಟನೆಗಳ ಬಗ್ಗೆ, ಅಂದರೆ ಯುವ ಜನಾಂಗದ ಬಗ್ಗೆ ಇರ್ಬೋದು ಅಥವಾ ಹೆಣ್ಣಿನ ಒಂದು ಪಾತ್ರ ಸಮಾಜದಲ್ಲಿ ಹೇಗೆ ಅಂತ ಹೇಳುವಂಥ ಕೆಲವು ವಿಚಾರಗಳನ್ನು ಪುಸ್ತಕ ರೂಪದಲ್ಲಿ ಬರೆದು ಹೊರತರಬೇಕು ಅಂತ ಹೇಳಿ ನಾನು ಅಂದ್ಕೊಂಡಿದ್ದೇನೆ. ಇದಕ್ಕೆ ತಮ್ಮೆಲ್ಲರ ಸಹಕಾರಗಳು ಹೀಗೆ ಇರಲಿ ಅಂತ ತಮ್ಮನ್ನೆಲ್ಲರನ್ನು ಕಳಕಳಿಯಿಂದ ಕೇಳಿಕೊಳ್ತೇನೆ.